ಬ್ಯಾಚುಲರ್ ಆಫ್ ಆರ್ಟ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು B A second sem ಅವಶ್ಯಕ ಕನ್ನಡ ಅಂದರೆ ಬೇಸಿಗೆ ಕನ್ನಡ ವಿಷಯದಲ್ಲಿ ಬರುವಂತಹ ನೂತನ ಪಠ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಡಿಯಲ್ಲಿ ಆ, ಪಠ್ಯಕ್ರಮದ ಅನುಗುಣವಾಗಿ ಇರುವಂತಹ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳಬಹುದಾದ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಈಗ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ಒಂದು ಮತ್ತು ಎರಡನೇ ಅಧ್ಯಾಯದ ಕನ್ನಡ ವಿಷಯದ ಒಂದು ಮತ್ತು ಎರಡನೇ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನು ಥ್ರೂ ಹಿಂದಿನ ಎಲ್ಲ ಕ್ಲಾಸ್ಗಳನ್ನ ನೋಡಿಲ್ಲ ಅಂದರೆ ತಪ್ಪದೆ ಪ್ಲೇಲಿಸ್ಟ್ ಇದೆ, ಸೀರಿಯಲ್ ವೈಸ್ ಆಗಿ ನಿಮಗೆ ಅಧ್ಯಾಯಗಳ ಸೀರಿಯಲ್ ವೈಸ್ ಆಗಿ ನಿಮಗೆ ಘಟಕಗಳು ಬರುತ್ತೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನಲ್ಲಿ ನಾವು ಘಟಕ ಒಂದು ಸಾಮರಸ್ಯ, ಈ ಸಾಮರಸ್ಯ ಘಟಕದಲ್ಲಿ ಎರಡು ಅಧ್ಯಾಯಗಳ ಒಂದು ಅಂಕದ ಪ್ರಶ್ನೋತ್ತರವನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಹಾಗಾದರೆ ಅಧ್ಯಾಯ ಒಂದು ಯಾವುದು? ಕಸವೆಂ ಕಸವರಮಂ. ಈ ಅಧ್ಯಾಯದ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ ಪ್ರಶ್ನೆ ನಂಬರ್ ಒಂದು, ಕಸವೆಂ ಕಸವರವೆಂ ಕಾವ್ಯಭಾಗದ ಕರ್ತೆ ಯಾರು? ಉತ್ತರ, ಕಸವೆಂ ಕಸವರಮೆಂ ಕಾವ್ಯಭಾಗದ ಕರ್ತ್ಯ ಶ್ರೀ ವಿಜಯ. ಪ್ರಶ್ನೆ ನಂಬರ್ ಎರಡು, ಕಸವೆಂ ಕಸವರಮೆಂ ಕಾವ್ಯಭಾಗದ ತಿರುಳೇನು? ಉತ್ತರ, ಶ್ರೀ ವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಾಹಿತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗೆ ಕೆಲ ಪ್ರಮುಖ ಸಂಗತಿಗಳನ್ನು ಹೃದಯ ಸ್ಪರ್ಶಿಯಾಗಿ ಹೇಳುವುದು ಈ ಕಾವ್ಯಭಾಗದ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಶ್ರೀ ವಿಜಯನ ಕಾಲದ ಕನ್ನಡ ನಾಡು ಎಲ್ಲಿಂದ ಎಲ್ಲಿಯವರೆಗೆ ವ್ಯಾಪಿಸಿತ್ತು? ಉತ್ತರ, ಶ್ರೀ ವಿಜಯನ ಕಾಲದ ಕನ್ನಡ ನಾಡು ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿಯವರೆಗೆ ವ್ಯಾಪಿಸಿತ್ತು. ಪ್ರಶ್ನೆ ನಂಬರ್ ನಾಲ್ಕು, ತಿರುಳುಗನ್ನಡ ನಾಡು ಯಾವುದು? ಉತ್ತರ, ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಹಾಗೂ ಬೆಳಗಾವಿ ಜಿಲ್ಲೆಯ ಒಕ್ಕುಂದ ಇವುಗಳು ನಡುವಿನ ನಾಡೇ ತಿರುಳುಗನ್ನಡ ನಾಡು. ಪ್ರಶ್ನೆ ನಂಬರ್ ಐದು, ಕನ್ನಡಿಗರು ಯಾವುದಕ್ಕೆ ಸಮರ್ಥರು? ಉತ್ತರ, ಕನ್ನಡಿಗರು ಪದದ ಅರ್ಥವನ್ನು ಅರಿತು ಮಾತನಾಡಲು, ಮಾತನಾಡಿದ್ದುದನ್ನು ಅರಿತು ಯೋಚಿಸಲು ಸಮರ್ಥರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಆರು, ವಿವೇಕದ ಮಾತುಗಳನ್ನು ಬಲ್ಲ ಜಾಣರು ಯಾರು? ಉತ್ತರ, ಚಿಕ್ಕ ಮಕ್ಕಳು, ಮೂಗರು ವಿವೇಕದ ಮಾತುಗಳನ್ನು ಬಲ್ಲ ಜಾಣರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಕನ್ನಡ ನಾಡಿನ ಜನರು ಯಾವುದರಲ್ಲಿ ಜಾಣರಾಗಿದ್ದರು? ಉತ್ತರ, ಕಾವ್ಯಶಾಸ್ತ್ರ ಜ್ಞಾನಗಳನ್ನರಿತ ಕನ್ನಡಿಗರಲ್ಲದೆ ಸಾಮಾನ್ಯ ಕನ್ನಡ ಜನರು ಸಹಿತ ತಮ್ಮ ತಮ್ಮ ನುಡಿಯಲ್ಲಿ ಜಾಣರಾಗಿದ್ದರು. ಪ್ರಶ್ನೆ ನಂಬರ್ ಎಂಟು, ಮಾತು ಬಲ್ಲವನು ಯಾರು? ಉತ್ತರ, ಮನಸ್ಸಿನಲ್ಲಿರುವ ಭಾವನೆಗಳನ್ನು ಮತ್ತೊಬ್ಬರಿಗೆ ಸ್ಪಷ್ಟಪಡಿಸಲು ಶಕ್ತನಾದವನು ಮಾತು ಬಲ್ಲವನು. ಪ್ರಶ್ನೆ ನಂಬರ್ ಒಂಬತ್ತು, ಪರಮಕವಿ ಪ್ರಧಾನರ ಅಥವಾ ಮಹಾಕವಿಗಳ ಕಾವ್ಯಗಳು ಏನನ್ನ ಬೋಧಿಸುತ್ತವೆ? ಉತ್ತರ, ಪರಮಕವಿ ಪ್ರಧಾನರ ಅಥವಾ ಮಹಾಕವಿಗಳ ಕಾವ್ಯಗಳು ಇದು ಪಾಪ, ಇದು ಪುಣ್ಯ, ಇದು ಹಿತ, ಇದು ಅಹಿತ, ಇದು ಸುಖ, ಇದು ದುಃಖ ಎಂದು ಬೋಧಿಸುತ್ತಾರೆ.
ಪ್ರಶ್ನೆ ನಂಬರ್ ಹತ್ತು, ಪರಮ ಕವಿಶ್ಚ ಋಷಭರು ಯಾರು? ಉತ್ತರ, ಮಹಾಕೃತಿಗಳನ್ನು ರಚಿಸುವ ಸಾಮರ್ಥ್ಯ ಪಡೆದವರು ಪರಕವಿ ಋಷಭರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಹನ್ನೊಂದು, ಪ್ರಸ್ತುತ ಕಾವ್ಯಭಾಗವನ್ನು ಯಾವ ಕೃತಿಯ ಯಾವ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ? ಉತ್ತರ, ಪ್ರಸ್ತುತ ಕಾವ್ಯಭಾಗವನ್ನು ವಿ ಸೀತಾರಾಮಯ್ಯನವರು ಸಂಪಾದಿಸಿರುವ ಕವಿರಾಜ ಮಾರ್ಗದ ತೃತೀಯ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆ ನಂಬರ್ ಹನ್ನೆರಡು, ಲೋಕದ ವಿಶೇಷ ವಿಷಯವನ್ನೆಲ್ಲ ಬಲ್ಲವರು ಯಾರು? ಉತ್ತರ, ಲೋಕದ ವಿಶೇಷ ವಿಷಯವನ್ನೆಲ್ಲ ಬಲ್ಲವರು ಕನ್ನಡಿಗರು. ಪ್ರಶ್ನೆ ನಂಬರ್ ಹದಿಮೂರು, ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ್ದ ನಾಡು ಯಾವುದು? ಉತ್ತರ, ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ನಾಡು ಕನ್ನಡ ನಾಡು. ಪ್ರಶ್ನೆ ನಂಬರ್ ಹದಿನಾಲ್ಕು, ತಿರುಳ್ಗನ್ನಡದ ಗಡಿಯನ್ನು ಸೂಚಿಸುವುದು ಊರುಗಳು ಯಾವುವು? ಉತ್ತರ, ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಮತ್ತು ಬೆಳಗಾವಿ ಜಿಲ್ಲೆಯ ಒಕ್ಕುಂದ ಇವು ತಿರುಳ್ಗನ್ನಡದ ಗಡಿಯನ್ನ ಸೂಚಿಸುವ ಊರುಗಳು. ಪ್ರಶ್ನೆ ನಂಬರ್ ಐದು, ಕಿಸುವಳಲು ಎಂದರೆ ಯಾವ ಊರು? ಉತ್ತರ, ಕಿಸುವಳಲು ಎಂದರೆ ಈಗಿನ ಪಟ್ಟದಕಲ್ಲು. ಪ್ರಶ್ನೆ ನಂಬರ್ ಹದಿನಾರು, ಕೋಪನ ನಗರ ಎಂದರೆ ಯಾವ ಊರು? ಉತ್ತರ, ಕೋಪನ ನಗರ ಎಂದರೆ ಈಗಿನ ಕೊಪ್ಪಳ. ಪ್ರಶ್ನೆ ನಂಬರ್ ಹದಿನೇಳು, ಪುಲಗೇರಿ ಎಂದರೆ ಯಾವ ಊರು? ಉತ್ತರ, ಪುಲಗೇರಿ ಎಂದರೆ ಈಗಿನ ಲಕ್ಷ್ಮೇಶ್ವರ. ಪ್ರಶ್ನೆ ನಂಬರ್ ಹದಿನೆಂಟು, ಒಕ್ಕುಂದ ಎಂದರೆ ಯಾವ ಊರು? ಉತ್ತರ, ಒಕ್ಕುಂದ ಎಂದರೆ ಬೆಳಗಾವಿ ಈಗಿನ ಒಕ್ಕುಂದ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ವಿವೇಕಿಗಳು ಯಾರು? ಉತ್ತರ, ಕನ್ನಡ ನಾಡಿನ ಜನರು ವಿವೇಕಿಗಳು ಎಂಬುದು ಇಷ್ಟು ಅಧ್ಯಾಯ ಒಂದರ ಒಂದು ಅಂಕದ ಪ್ರಶ್ನೋತ್ತರಗಳಾಗಿವೆ. ಮುಂದುವರೆದು ಅಧ್ಯಾಯ ಎರಡು, ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆ. ಈ ಅಧ್ಯಾಯದ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡುವುದಾದರೆ, ಪ್ರಶ್ನೆ ನಂಬರ್ ಒಂದು, ಪೂರ್ವಾಂಗನೆ ಪಶ್ಚಿಮಾಂಗನೆ ಕವನದ ಕರ್ತೆ ಯಾರು? ಉತ್ತರ, ಪೂರ್ವಾಂಗನೆ ಪಶ್ಚಿಮಾಂಗನೆ ಕವನದ ಕರ್ತೆ ಸಿದ್ದಯ್ಯ ಪುರಾಣಿಕ್. ಪ್ರಶ್ನೆ ನಂಬರ್ ಎರಡು, ಪೂರ್ವಾಂಗನೆ ಪಶ್ಚಿಮಾಂಗನೆ ಕವನದ ತಿರುಳೇನು? ಉತ್ತರ, ವರ್ಣ ವೈಷಮ್ಯದ ದುಷ್ಪರಿಣಾಮ ಹಾಗೂ ವರ್ಣ ಮೈತ್ರಿಯ ಅಂದರೆ ಭಾವೈಕ್ಯತೆಯ ಮಹತಿಯನ್ನ ಸಾರುವುದು ಪೂರ್ವಾಂಗನೆ ಪಶ್ಚಿಮಾಂಗನೆ ಕವನದ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಹಿರಿಮೆಯಲ್ಲಿ ಬಿಳಿಯದಕ್ಕಿಂತ ಹೆಚ್ಚಿನದು ಯಾವುದು? ಉತ್ತರ, ಹಿರಿಮೆಯಲ್ಲಿ ಬಿಳಿಯದಕ್ಕಿಂತ ಹೆಚ್ಚಿನದು ಕರಿಯದು. ನಾಲ್ಕು, ಕಣ್ಣ ನೋಟ ಯಾವುದರಿಂದ? ಉತ್ತರ, ಕಣ್ಣ ನೋಟ ಕರಿಯಾಲೆಗಳಿಂದ. ಪ್ರಶ್ನೆ ನಂಬರ್ ಐದು, ಅಸ್ತಮಾನ ಯಾರು? ಅಸ್ತಮಾನ ಬಿಳಿ. ಆರು, ಉದಯ ಯಾರು? ಉದಯ ಕಪ್ಪು. ಏಳು, ಶೃಂಗಾರ ಸಾರ ಬಲ್ಲವಳಾರು? ಉತ್ತರ, ಶೃಂಗಾರ ಸಾರ ಬಲ್ಲವಳು ಕರಿಯಳು. ಪ್ರಶ್ನೆ ನಂಬರ್ ಎಂಟು, ವರ್ಣ ತಾರತಮ್ಯ ಬೇಡವೆಂದು ಬಿಳಿಯಳಿಗೆ ಹೇಳಿದವರಾರು? ಉತ್ತರ, ವರ್ಣ ತಾರತಮ್ಯ ಬೇಡವೆಂದು ಬಿಳಿಯಳಿಗೆ ಹೇಳಿದವಳು ಕರಿಯಳು. ಪ್ರಶ್ನೆ ನಂಬರ್ ಒಂಬತ್ತು, ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ ಎಂದು ಯಾರು ಯಾರಿಗೆ ಹೇಳುತ್ತಾರೆ? ಉತ್ತರ, ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ ಎಂದು ಕರಿಯಳು ಬಿಳಿಯಳಿಗೆ ಹೇಳುತ್ತಾಳೆ. ಪ್ರಶ್ನೆ ನಂಬರ್ ಹತ್ತು, ಸರ್ವತ್ರ ವಿಶ್ವ ಪ್ರಕೃತಿ ತೋರುವುದು ಸಾರುವುದು ಏನನ್ನು? ಉತ್ತರ, ಸರ್ವತ್ರ ವಿಶ್ವ ಪ್ರಕೃತಿ ತೋರುವುದು ಸಾರುವುದು ವರ್ಣ ಮೈತ್ರಿ ಅನಿವಾರ್ಯ ಎಂಬ ನೀತಿಯನ್ನು. ಪ್ರಶ್ನೆ ನಂಬರ್ ಹನ್ನೊಂದು, ಕರಿಯಳೆಂದು ಗರ್ವದಿಂದ ಜರಿಯುವವಳು ಯಾರು? ಉತ್ತರ, ಕರಿಯಳೆಂದು ಗರ್ವದಿಂದ ಜರಿಯುವವಳು ಬಿಳಿಯಳು. ಪ್ರಶ್ನೆ ನಂಬರ್ ಹನ್ನೆರಡು, ಕರಿಯಳೆಂದರೆ ಯಾರು? ಉತ್ತರ, ಕರಿಯಳೆಂದರೆ ಪೂರ್ವಾಂಗನೆ ಅಥವಾ ಪೂರ್ವ ದೇಶದ ಭಾರತೀಯಳು. ಪ್ರಶ್ನೆ ನಂಬರ್ ಹದಿಮೂರು, ಬಿಳಿಯಳೆಂದರೆ ಯಾರು? ಉತ್ತರ, ಬಿಳಿಯಳೆಂದರೆ ಪಶ್ಚಿಮಾಂಗನೆ ಅಥವಾ ಪಾಶ್ಚಾತ್ಯ ದೇಶದ ಮಹಿಳೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಇಳೆಯ ಜೀವವಾದ ಮಳೆ ಬರುವುದು ಯಾವ ಮೋಡದಿಂದ? ಇಳೆಯ ಜೀವವಾದ ಮಳೆ ಬರುವುದು ಕರಿಯ ಮೋಡದಿಂದ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಹದಿನೈದು, ಕಣ್ಣ ನೋಟ ಕಾಣಿಸುವುದು ಯಾವ ಆಲಿಗಳಿಂದ? ಉತ್ತರ, ಕಣ್ಣ ನೋಟ ಕಾಣಿಸುವುದು ಕರಿಯ ಆಲೆಗಳಿಂದ. ಪ್ರಶ್ನೆ ನಂಬರ್ ಹದಿನಾರು, ನೂಲನ್ನು ಯಾವ ಭೂಮಿಯಿಂದ ಬೆಳೆಯಬೇಕು? ಉತ್ತರ, ನೂಲನ್ನು ಕಪ್ಪು ಭೂಮಿಯಿಂದ ಬೆಳೆಯಬೇಕು. ಪ್ರಶ್ನೆ ನಂಬರ್ ಹದಿನೇಳು, ಬಿಳಿಯಳು ಹೆಮ್ಮೆ ಪಡುವ ಯಾಂತ್ರಿಕತೆಯಲ್ಲಿ ಯಾವ ಬಣ್ಣದ್ದು? ಉತ್ತರ, ಬಿಳಿಯಳು ಹೆಮ್ಮೆ ಪಡುವ ಯಾಂತ್ರಿಕತೆಯಲ್ಲಿ ಕಪ್ಪು ಬಣ್ಣದ್ದು. ಪ್ರಶ್ನೆ ನಂಬರ್ ಹದಿನೆಂಟು, ಅನಿವಾರ್ಯ ಯಾವುದು? ಉತ್ತರ, ವರ್ಣ ಮೈತ್ರಿ ಅನಿವಾರ್ಯ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಕರಿಯಳು ಹಾಗೂ ಬಿಳಿಯಳ ನಡುವೆ ವೈರಕ್ಕೆ ಆಸ್ಪದವಿಲ್ಲ ಏಕೆ? ಉತ್ತರ, ಬಿಳಿಯಳ ನೆರಳು ಕಪ್ಪಾಗಿರುವುದರಿಂದ ಕರಿಯಳು ಹಾಗೂ ಬಿಳಿಯಳ ನಡುವೆ ವೈರಕ್ಕೆ ಆಸ್ಪದವಿಲ್ಲ. ಪ್ರಶ್ನೆ ನಂಬರ್ ಇಪ್ಪತ್ತು, ಹೊತ್ತು ಕಳೆದರೆ ಕೆಂಪು ಹಳದಿ ಏನಾಗುತ್ತದೆ? ಉತ್ತರ, ಹೊತ್ತು ಕಳೆದರೆ ಕೆಂಪು ಹಳದಿಯಾಗಲಾಗುತ್ತದೆ, ಹಳದಿ ಬಿಳಿಯಾಗುತ್ತದೆ ಎಂಬುದು. ಇಷ್ಟು ಎರಡೂ ಅಧ್ಯಾಯದ ಸ್ವಾರಸ್ಯಪೂರ್ಣವಾದಂಥ ಒಂದು ಅಂಕದ ಪ್ರಶ್ನೆಗೆ ಉತ್ತರಗಳಾಗಿವೆ. ಮತ್ತೆ ಈ ಒಂದು ವಿಡಿಯೋದಲ್ಲಿ ಈ ಧನ್ಯವಾದಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.